ಈ ನಮ್ಮ ದೇಶದಲ್ಲಿ ಮೂರು ರೀತಿಯಾದಂತಹ ಮತಾಂತರಗಳು ಎಗ್ಗಿಲ್ಲದಲ್ಲೇ ಸಾಗ್ತಾ ಇದ್ದಾವೆ ಕಣ್ರಿ. ಅದಕ್ಕಿಂತ ಮುಂಚಿತವಾಗಿ ಯಾಕೆ ಮತಾಂತರವಾಗ್ತಾ ಇದ್ದಾರೆ ಅಂತ ಯಾರನ್ನಾದ್ರೂ ಪ್ರಶ್ನೆಗಳನ್ನ ಮಾಡಿದ್ರೆ ಈ ಬುದ್ಧಿವಂತರು ಅಂತ ಕರೆಸಿಕೊಳ್ಳುವಂತಹ ಬುದ್ಧಿಜೀವಿಗಳು, ಪ್ರಗತಿಪರರುಗಳು, ಸೋ ಕಾಲ್ಡ್ ನಕಲಿ ಸಾಹಿತಿಗಳು ಇವರೆಲ್ಲ ಹೇಳುವಂತಹದ್ದು ಒಂದೇ ಒಂದು ಮಾತು: ಹಿಂದೂ ಧರ್ಮದಲ್ಲಿ ಸಮಾನತೆ ಇಲ್ಲ, ಹಿಂದೂ ಧರ್ಮದಲ್ಲಿ ಮೇಲು ಕೀಳು ಎಂಬುವಂತಹ ಭಾವನೆಗಳಿದ್ದಾವೆ, ಹೀಗಾಗಿ ಮತ್ತೊಂದು ಮತಕ್ಕೆ ಮತಾಂತರವಾಗ್ತಾ ಇದ್ದಾರೆ. ಮತಾಂತರವಾಗುವಂತಹ ಮತದಲ್ಲಿ ಈ ಸಮಾನತೆ ಎಂಬುವಂತಹದ್ದು ಉತ್ತುಂಗದಲ್ಲಿ, ಏನು ಹೇಳಿ, ಉತ್ತುಂಗದಲ್ಲಿ ಹಾರಾಡ್ತಾ ಇದೆ ಅಂತೆಲ್ಲ ಬರೀ ಬುರುಡೆ ಭಾಷಣಗಳನ್ನ ಬಿಡ್ತಾನೆ ಇರ್ತಾರೆ. ನಿಮ್ಮಂತಹ ಅತಿ ಬುದ್ಧಿವಂತ ಬುದ್ಧಿಜೀವಿಗಳಿಗೆ ನಾನು ಒಂದೇ ಒಂದು ಪ್ರಶ್ನೆನ ಕೇಳ್ತೀನಿ. ಹಿಂದೂ ಧರ್ಮದಲ್ಲಿ ಸಮಾನತೆ ಇಲ್ಲ, ಹಿಂದೂ ಧರ್ಮದಲ್ಲಿ ಭೇದ ಭಾವಗಳಿದ್ದಾವೆ, ಮೇಲು ಕೀಳು ಎಂಬುವಂತಹ ಭಾವನೆಗಳಿದ್ದಾವೆ ಅಂತೆಲ್ಲ ಬರೀ ಬುರುಡೆ ಭಾಷಣಗಳನ್ನ ಬಿಡ್ತಿರಲ್ಲ, ಬ್ರಾಹ್ಮಣರು ಯಾಕೆ ಮತಾಂತರವಾಗ್ತಾ ಇದ್ದಾರೆ? ಲಿಂಗಾಯತರು ಯಾವ ಕಾರಣಕ್ಕೆ ಮತಾಂತರವಾಗ್ತಾ ಇದ್ದಾರೆ? ಒಕ್ಕಲಿಗರು ಯಾವ ಉದ್ದೇಶಕ್ಕಾಗಿ ಮತಾಂತರವಾಗ್ತಾ ಇದ್ದಾರೆ? ಕುರುಬ್ರು ಯಾಕೆ ಮತಾಂತರವಾಗ್ತಾ ಇದ್ದಾರೆ? ಶೆಟ್ರುಗಳು ಯಾಕೆ ಮತಾಂತರವಾಗ್ತಾ ಇದ್ದಾರೆ? ಇದೇ ರೀತಿಯಾಗಿ ಮೇಲ್ಜಾತಿ ಅಂತ ಕರೆಸಿಕೊಳ್ಳುವಂತಹ ಕೆಲವೊಂದಷ್ಟು ಜಾತಿಗಳಲ್ಲಿರುವಂತಹ ಜನರೆಲ್ಲ ಯಾಕೆ, ಯಾವ ಉದ್ದೇಶಕ್ಕಾಗಿ, ಯಾವ ಕಾರಣಕ್ಕೆ ಮತಾಂತರವಾಗ್ತಾ ಇದ್ದಾರೆ? ನಿಮ್ಮ ಬಳಿ ಏನಾದ್ರೂ ಪ್ರಶ್ನೆಗಳಿದಾವ ಅಥವಾ ಉತ್ತರಗಳಿದಾವ? ನನ್ನ ಪ್ರಶ್ನೆಗೆ ಉತ್ತರವನ್ನು ನೀಡೋದಕ್ಕೆ ಸಾಧ್ಯವಾಗುತ್ತಾ? ಖಂಡಿತವಾಗಿಯೂ ಸಾಧ್ಯವಿಲ್ಲ. ನಿಮ್ಮ ಕೈಲಿ ಉತ್ತರವನ್ನು ನೀಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಈ ಮತಾಂತರ ಅನ್ನುವಂತಹದ್ದು ಒಂದು ಅಜೆಂಡಾ, ಇದು ಸಮಾನತೆಯನ್ನು ಸಾರುವಂತಹದ್ದಲ್ಲ, ಇದೊಂದು ಷಡ್ಯಂತ್ರ, ಇದೊಂದು ದರಿದ್ರವಾದಂತಹ ಮನಸ್ಥಿತಿ. ಈ ನಮ್ಮ ದೇಶದಲ್ಲಿ ನಾನು ನೋಡಿರೋ ಹಾಗೆ, ಹಾಗೆ ನಮ್ಮವರೆಲ್ಲ ನೋಡಿರೋ ಹಾಗೆ ಮೂರು ರೀತಿಯಾದಂತಹ ಮತಾಂತರಗಳು ಎಗ್ಗಿಲ್ಲದಲ್ಲೇ ಸಾಗ್ತಾ ಇದ್ದಾವೆ. ಮೊದಲನೇದಾಗಿ ಬಡತವ ಬಡತನವನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡು ಮತಾಂತರವನ್ನ ಮಾಡೋದು. ಬಡವರ ಮನೆಗಳಿಗೆ ಹೋಗಿ ಬಡವರನ್ನೇ ಗುರಿಯಾಗಿಸಿಕೊಂಡು ಬಡವರಿಗೆ ಆಮಿಷಗಳನ್ನು ಒಡ್ಡೋದು. ನಿಮ್ಮ ಮಗಳಿಗೆ ಮದುವೆಯನ್ನ ಮಾಡಿಸ್ತೀವಿ, ನಿನ್ನ ಮಗನಿಗೆ ಸರ್ಕಾರಿ ಕೆಲಸವನ್ನ ಕೊಡ್ತೀವಿ, ನಿಮ್ಮ ತಂದೆ ತಾಯಿಗೆ ಮೆಡಿಕಲ್ ಟ್ರೀಟ್ಮೆಂಟನ್ನು ಕೊಡಿಸ್ತೀವಿ, ನಿಮ್ಗೆ ಸೈಟ್ ಕೊಡ್ತೀವಿ, ನಿಮಗೆ ಹಣವನ್ನು ಕೊಡ್ತೀವಿ, ಈ ರೀತಿಯಾಗಿ ಬರೀ ಆಮಿಷಗಳನ್ನು ಒಡ್ಡಿ ನಿಮ್ಮ ದೇವರಿಲ್ಲ, ನಿಮ್ಮ ದೇವರಿದ್ದಿರೆ ನಿಮಗೆ ಕಷ್ಟ ಯಾಕೆ ಕೊಡ್ತಾ ಇದ್ದ, ದೇವರ ಮೇಲೆ ಅಂದ್ರೆ ನಮ್ಮ ಹಿಂದೂ ದೇವರಗಳ ಮೇಲೆ ನಂಬಿಕೆಗಳು ಏನಿದಾವೆ ಆ ನಂಬಿಕೆಗಳನ್ನು ಹೊಡೆದು ಹಾಕಿ ಅವರು ಪೂಜಿಸುವಂತಹ ದೇವರ ಮೇಲೆ ನಂಬಿಕೆಯನ್ನು ಬರ್ಸ್ಕೊಂಡು, ಅಂದ್ರೆ ಬಡತನದ ಮೂಲಕ ಅವರ ದೇವರ ಮೇಲೆ ನಂಬಿಕೆಯನ್ನು ಬರ್ಸ್ಕೊಂಡು, ನೋಡಿ ಎಂತಹ ಮನಸ್ಥಿತಿ. ಅವರ ದೇವರನ್ನ ನಂಬಿದ್ರೆ ಬಡತನವೆಲ್ಲ ಹೊರಟೋಗುತ್ತೆ ಹಾಗೆ ಹೀಗೆ ಅಂತ ಬರೀ ಖಾಲಿ ಪಲಾವ್ ಡೈಲಾಗ್ಗಳನ್ನ ಹೊಡೆದು ಅಮಾಯಕ ಮುಗ್ಧ ಬಡ ಜನರನ್ನ ಅವರ ಕುಟುಂಬವನ್ನ ಮತಾಂತರ ಮಾಡೋದು. ಎರಡನೇದು, ಹೆಣ್ಣು ಮಕ್ಕಳನ್ನ ಬಳಸಿಕೊಂಡು ಅಥವಾ ಗಂಡು ಮಕ್ಕಳನ್ನ ಬಳಸಿಕೊಂಡು ಪ್ರೀತಿಯ ಹೆಸರಿನಲ್ಲಿ ಬಲೆಯನ್ನ ಬೀಸಿ ಮದುವೆಯಾಗಿ ನಂತರ ಮಾನಸಿಕವಾಗಿ ಚಿತ್ರ ವಿಚಿತ್ರವಾದಂತಹ ಚಿತ್ರಹಿಂಸೆಯನ್ನ ಕೊಟ್ಟು, ಒಂದು ಹುಡುಗ ಒಂದು ಹುಡುಗಿನ ಬಲೆಗೆ ಬೀಳಿಸ್ಕೊಂಡ ಅಂತಂದ್ರೆ ಆ ಹುಡುಗಿಗೆ, ಹಿಂದೂ ಹುಡುಗಿಗೆ, ನೀನು ನಂಬಿರುವಂತಹ ನಿನ್ನ ದೇವರನ್ನ ಇನ್ ಮುಂದೆ ಪೂಜೆಯನ್ನ ಮಾಡಬೇಡ, ಇನ್ ಮುಂದೆ ದೇವಸ್ಥಾನಕ್ಕೆ ಹೋಗಬೇಡ, ನೀನು ನನ್ನನ್ನ ಮದುವೆ ಆಗಿದ್ಯಾ, ನನ್ನ ಮತದ ದೇವರ ಪ್ರಕಾರವಾಗಿಯೇ ನೀನು ಇನ್ ಮುಂದೆ ಬದುಕಬೇಕು. ಈ ರೀತಿಯಾಗಿ ಮಾನಸಿಕವಾಗಿ ಚಿತ್ರ ವಿಚಿತ್ರವಾದಂತಹ ಹಿಂಸೆಯನ್ನ ಕೊಟ್ಟು ಆ ಹುಟ್ಟಿದಂತಹ ಮಗುವನ್ನು ಅವನ ಮತಕ್ಕೇನೆ ಮತಾಂತರವನ್ನ ಮಾಡಿಕೊಂಡು ಅವರ ಕುಟುಂಬದವರಿಗೆ ಮಾನಸಿಕವಾಗಿ ಚಿತ್ರ ವಿಚಿತ್ರವಾದಂತಹ ಹಿಂಸೆಯನ್ನ ಕೊಟ್ಟು, ಇನ್ನ ಹೆಣ್ಮಕ್ಳೇನಾದ್ರು ಗಂಡು ಮಕ್ಕಳನ್ನ ಮದುವೆ ಆಗಿದ್ರೆ ಹೆದರಿಕೆ ಬೆದರಿಸೋದು, ಅಂದ್ರೆ ನೀನು ನನಗೆ ವರದಕ್ಷಿಣೆ ಕಿರುಕುಳವನ್ನ ಕೊಡ್ತಾ ಇದ್ಯಾ ಅಥವಾ ಮಾನಸಿಕವಾಗಿ ಹಿಂಸೆಯನ್ನ ಕೊಡ್ತಾ ಇದೀಯಾ, ಕೊಲೆ ಬೆದರಿಕೆಯನ್ನ ಹಾಕಿದ್ಯಾ, ಈ ರೀತಿಯಾಗಿ ಚಿತ್ರ ವಿಚಿತ್ರವಾದಂತಹ ಹಿಂಸೆಗಳನ್ನೆಲ್ಲ ಕೊಟ್ಟು ಆತನನ್ನ ಅಥವಾ ಆಕೆಯನ್ನ, ಆತನ ಕುಟುಂಬವನ್ನೇ ಸಂಪೂರ್ಣವಾಗಿ ಮತಾಂತರ ಮಾಡ್ಬಿಡೋದು. ಕೊನೆಯದಾಗಿ ಮೂರನೆಯದಾಗಿ ಹೆಣ್ಣಿನ ಆಸೆಯನ್ನ ಹುಟ್ಟಿಸಿ, ಅಂದ್ರೆ ಹೆಣ್ಣಿನ ಚಟ ಹಾಗೆ ಎಣ್ಣೆಯ ಚಟವನ್ನ ಒಂದು ಹುಡುಗನಿಗೆ ಅಥವಾ ಹುಡುಗಿಗೆ ಅವರಿಗೆ ಕೆಟ್ಟ ಕೆಟ್ಟ ಚಟಗಳನ್ನ ಅಭ್ಯಾಸವನ್ನ ಮಾಡಿಸಿ, ಡ್ರಗ್ಸ್ ಆಗಿರ್ಬೋದು, ಗಾಂಜಾ ಆಗಿರ್ಬೋದು, ಈ ರೀತಿಯಾದಂತಹ ಕೆಟ್ಟ ಕೆಟ್ಟ ಚಟಗಳನ್ನ ಅಭ್ಯಾಸವನ್ನ ಮಾಡಿಸಿ ಅವರ ಮನಸ್ಸನ್ನ ಅವರ ಮನಸ್ಸನ್ನ ಸಂಪೂರ್ಣವಾಗಿ ನಾಶವನ್ನ ಮಾಡಿ ಅವರ ಮನಸ್ಥಿತಿಯನ್ನೇ ಸಂಪೂರ್ಣವಾಗಿ ಬದಲಾಯಿಸಿ ನಮ್ಮ ದೇವರುಗಳ ಮೇಲೆ ನಂಬಿಕೆಗಳನ್ನ ಕಳೆದುಕೊಳ್ಳೋ ಹಾಗೆ ಮಾಡೋದು. ಪ್ರತಿ ಬಾರಿ ಅವರಿಗೆ ನಶೆಯಲ್ಲಿರುವಾಗ ಅವರ ದೇವರ ಬಗ್ಗೆನೇ ಬೋಧನೆಗಳನ್ನ ಮಾಡೋದು, ಅವರಿಗೆ ಕೆಲವೊಂದಷ್ಟು ಮಾತುಗಳನ್ನ ಹೇಳ್ಕೊಡೋದು, ಕೆಲವೊಂದಷ್ಟೆಲ್ಲ ಕುಡಿಯೋದಕ್ಕೆಲ್ಲ ಕೊಡ್ತಾರೆ, ಕೆಲವೊಂದಷ್ಟು ಕಡೆ ಎಲ್ಲ ಸಿಗಾಕೊಂಡಿದ್ದಾವೆ. ನಶೆ ನಶೆಯಲ್ಲಿ ಇದ್ದಾಗ ನಾವೇನ್ ಹೇಳ್ತೀವೋ ಅದನ್ನ ನಂಬ್ಕೊಳ್ತಾರೆ. ಈ ರೀತಿಯಾಗಿ ಕೆಟ್ಟ ಕೆಟ್ಟ ಚಟಗಳನ್ನ ಅಭ್ಯಾಸವನ್ನ ಮಾಡಿಸಿ ಕೊನೆಗೆ ಆತನನ್ನ ಅಥವಾ ಆಕೆಯನ್ನ ಸಂಪೂರ್ಣವಾಗಿ ನಾಶ ಮಾಡಿ ಅವರ ಕುಟುಂಬದ ನೆಮ್ಮದಿಯನ್ನೆಲ್ಲ ಹಾಳು ಮಾಡಿ ಆತನನ್ನ ಅಥವಾ ಆಕೆಯನ್ನ ಮತಾಂತರವನ್ನ ಮಾಡಿ ಅವರ ಬದುಕನ್ನೇ ಸಂಪೂರ್ಣವಾಗಿ ನಾಶವನ್ನ ಮಾಡೋದು. ಅಲ್ಲ ಕಣ್ರಯ್ಯ, ಇಂತಹ ಮತಾಂತರವನ್ನ ಮಾಡೋಂಥವ್ರಿಗೆ, ಮತಾಂತರ ಆಗಿರೋಂಥವ್ರಿಗೆ ಒಂದು ಪ್ರಶ್ನೆನ ಕೇಳೋದಕ್ಕೆ ಇಷ್ಟವನ್ನ ಪಡ್ತೀನಿ. ನಿಮ್ಗೆ ಹಿಂದೂ ಧರ್ಮದಲ್ಲಿ ಸಮಾನತೆ ಇಲ್ಲ, ಸಮಾನತೆ ಕಾಣಲಿಲ್ಲ, ಭೇದ ಭಾವ ಇದೆ, ಮೇಲು ಕೀಳು ಎಂಬುವಂತಹದ್ದೆಲ್ಲ ಇದೆ ಅಂತ ಅಂದ್ಬಿಟ್ಟು ಹೇಳ್ತಿರಲ್ಲ, ತೊಲಗೋದ್ರಿ ತಾನೇ ಮತಾಂತರ ಆಗಿ ಹೋದ್ರಿ ತಾನೇ ಹಿಂದೂ ಧರ್ಮದಲ್ಲಿ ನಂಬಿಕೆ ಇಲ್ಲ ಅಂತ ಅಂದ್ಬಿಟ್ಟು. ತೊಲಗೋದ್ಮೇಲೆ ನಮ್ಮ ಭಾರತದ ಸಂವಿಧಾನದ ಪ್ರಕಾರವಾಗಿ, ನಾನು ಹೇಳ್ತಾ ಇರೋದು ನಮ್ಮ ಭಾರತದ ಸಂವಿಧಾನದ ಪ್ರಕಾರವಾಗಿ, ಬುಡೆಗಳು ಬಿಡ್ತಿರ್ತಿರಲ್ಲ ಮಾತಾಡ್ತಿರೋ ಸಂವಿಧಾನ ಅಂತ, ನಮ್ಮ ಸಂವಿಧಾನದ ಪ್ರಕಾರವಾಗಿ ಮತಾಂತರವಾದ ಮೇಲೆ ಹಿಂದೂ ಧರ್ಮದಲ್ಲಿ ಅಂದ್ರೆ ಹಿಂದೂ ಧರ್ಮದಲ್ಲಿ ಸಿಕ್ಕಿದಂತಹ ಮೀಸಲಾತಿ ಸೌಲಭ್ಯಗಳು ಅವಕಾಶಗಳು ದೊರೆಯೋದಿಲ್ಲ. ಅದು ಹೇಗೆ? ಮತಾಂತರ ಆಗಿ ತೊಲಗೋದ ಮೇಲೂ ಸಹ ಹಿಂದೂ ಧರ್ಮದ ಜಾತಿಯ ವಿಚಾರಗಳು ಯಾಕೆ ನಿಮ್ಗೆ? ಹಿಂದೂ ಧರ್ಮದ ಜಾತಿಯನ್ನ ಯಾಕೆ ಮೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ? ಹ್ಮ್ ಮತಾಂತರವಾಗಿದ್ದೀರ ತಾನೆ, ಹಿಂದೂ ಧರ್ಮದಲ್ಲಿ ಸಮಾನತೆ ಇಲ್ಲ, ಜಾತಿಗಳಿದ್ದಾವೆ ಅಂತ. ಅಲ್ಲ ಕಣ್ರಯ್ಯ, ಇದ್ಯಾವ ದರಿದ್ರ ಮನಸ್ಥಿತಿ, ಜಾತಿಗಳಿದ್ದಾವೆ ಅಂತ ಅಂದ್ಬಿಟ್ಟು ಮತ್ತೊಂದು ಮತಾಂತರವಾಗಿ ಹೋಗ್ಬಿಟ್ಟು ಒಂದು ಎಕ್ಸಾಂಪಲ್ ಹೇಳ್ತೀನಿ, ಕುರುಬ ಕ್ರಿಶ್ಚಿಯನ್ ಅಂತೆ, ಒಕ್ಕಲಿಗ ಕ್ರಿಶ್ಚಿಯನ್ ಅಂತೆ, ಬಲಿಜ ಕ್ರಿಶ್ಚಿಯನ್ ಅಂತೆ, ಏನ್ರಯ್ಯ ಇದು? ಹ್ಮ್ ಯಾವ ರೀತಿಯಾಗಿ ಅಂತ ಅಂದ್ಬಿಟ್ಟು ಅಸಹ್ಯ ಅನ್ಸೋದಿಲ್ವಾ? ಖಂಡಿತವಾಗಿಯೂ ಅಸಹ್ಯ ಅನ್ಸುತ್ತೆ. ನೀವುಗಳೆಲ್ಲ ಮಾಡ್ತಾ ಇರೋದು ಕಾನೂನಿನ ವಿರುದ್ಧವಾಗಿ ಹಾಗೆ ಸಂವಿಧಾನದ ವಿರುದ್ಧವಾಗಿ. ಹಾಗೆ ಒಂದೇ ಒಂದು ಮಾತು, ಈ ವಿಡಿಯೋನ ಹೆಣ್ಣು ಮಕ್ಕಳನ್ನ ಎತ್ತಿರುವಂತಹ ತಂದೆ ತಾಯಿಯಂದ್ರೆ ಯಾರಾದರೂ ಇದ್ರೆ ಒಂದು ಮಾತನ್ನ ಹೇಳ್ತೀನಿ ಕೇಳಿ, ನಿಮಗೆ ಒಂದು ಕಿವಿ ಮಾತನ್ನ ಹೇಳ್ತೀನಿ ಕೇಳಿ.
ನಿಮ್ಮ ಮನೆಯ ಹೆಣ್ಣುಮಗಳು ಇರುವಂತಹ ರೂಮ್ನಲ್ಲಾಗಿರ್ಬೋದು, ಮೊಬೈಲ್ ಡಿಸ್ಪ್ಲೇ ಮೇಲಾಗಿರ್ಬೋದು, ಅಥವಾ ಬ್ಯಾಗ್ ಒಳಗಡೆ ಆಗಿರ್ಬೋದು, ಅಥವಾ ಸುತ್ತಮುತ್ತ ಏನಾದ್ರೂ ಬಿಳಿ ಪಾರಿವಾಳದ ಚಿತ್ರಗಳು, ಬಿಳಿ ಪಾರಿವಾಳದ ಫೋಟೋಗಳು ಏನಾದ್ರೂ ಇರ್ತವೆ, ಅಥವಾ ರೂಮ್ನೊಳಗಡೆ ಗೋಡೆ ವಾಲ್ ಮೇಲೆ ಪಾರಿವಾಳದ ಚಿತ್ರಗಳೇನಾದ್ರೂ ಕಾಣಿಸ್ತಾ ಇದ್ದಾವೆ ಅಂತಂದ್ರೆ ತುಂಬಾ ತುಂಬಾ ಎಚ್ಚರಿಕೆಯಿಂದ ಇರಿ. ನರಕ ನರಕ ಅನುಭವಿಸ್ಬಿಡ್ತೀರ. ನಾವೆಲ್ಲ ತುಂಬಾ ತುಂಬಾ ಚೆನ್ನಾಗಿ ನೋಡಿದೀವಿ ಯಾವ ರೀತಿಯಾಗಿ ನರಕ ಅಂದ್ಬಿಟ್ಟು ಚಿತ್ರ ಹಿಂಸೆ ಕೊಟ್ಬಿಡ್ತಾಳೆ ನಿಮ್ಮ ಮನೆ ಹೆಣ್ಮಕ್ಳು. ನಿಮ್ಮ ಮಾತನ್ನೇ ಕೇಳೋದಿಲ್ಲ, ಹುಚ್ಚಿ ಹುಚ್ಚಿ ತರ ಆಡೋದಕ್ಕೆ ಪ್ರಾರಂಭವನ್ನ ಮಾಡ್ಬಿಡ್ತಾಳೆ. ತುಂಬಾ ತುಂಬಾ ಹೆಣ್ಣು ಮಕ್ಕಳ ಬಗ್ಗೆ ತುಂಬಾ ತುಂಬಾ ಎಚ್ಚರಿಕೆಯಿಂದ ಇರಿ. ನಿಮ್ ಕೈಲಿ ಏನು ಸಾಧ್ಯ ಆಗೋದಿಲ್ಲ, ಖಂಡಿತವಾಗಿಯೂ ಹೇಳ್ತಾ ಇದ್ದೀನಿ. ನೀವೇನೇ ಹೇಳಿದ್ರು ನಾ ಹೆಣ್ಮಗು ಕೇಳೋದಿಲ್ಲ, ಕೊನೆಗೆ ನೀವೇ ಬೇಡ ಅಂತ ಬಿಟ್ಬಿಟ್ಟು ಹೊರಟೋಗ್ಬಿಡ್ತಾಳೆ. ಆ ರೀತಿಯಾಗಿ ಪೂರ್ತಿ ಮೈಂಡನ್ನ ಡೈವರ್ಟ್ ಮಾಡ್ಬಿಟ್ಟಿರ್ತಾರೆ. ಕೆಲವೊಂದಷ್ಟು ಬೇಡ ಬಿಡಿ, ಇಲ್ಲಿ ಹೇಳಿದ್ರೆ ಅವೆಲ್ಲ ತಪ್ಪಾಗ್ಬಿಡುತ್ತೆ ಅಂತ ಹೇಳ್ತಾ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಹಿಂದೂ ಸಮಾಧಾಯ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.